ಉಡುಪಿಯ ಭಾರತ್ ಸಿನಿಮಾಕ್ಕೆ ಆ, ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಕೆ ಅವರು ಸ್ಕೂಲ್ ಲೀಡರ್ ಸಿನಿಮಾ ನೋಡಲಿಕ್ಕೆ ಆಗಮಿಸಿದರು. ಭಾಳಷ್ಟು ಅಧಿಕಾರಿಗಳು, ನಮ್ಮ ಎ ಸಿ ಮೇಡಮ್ ಹಾಗೆ ತಹಸೀಲ್ದಾರ್ ಮೇಡಮ್, ಉದ್ಯಮಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೂಡ ಈ ಒಂದು ಆ, ಸಿನಿಮಾ ನೋಡಲು ಆಗಮಿಸಿದರು. ಭಾಳಷ್ಟು ಸಂಭ್ರಮ ಪಟ್ಟರು. ಒಂದು ಕನ್ನಡ ಮಾಧ್ಯಮ ಶಾಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆ, ಒಂದು ಈ ಸಿನಿಮಾ ತಯಾರಾಗಿರುವುದನ್ನು ಸ್ವತಃ ಡಿ ಸಿ ಮೇಡಮ್ ಅವರು ಮೆಚ್ಚಿಕೊಂಡು ನಮ್ಮ ಈ ಒಂದು ಸಿನಿಮಾದ ಪ್ರಯತ್ನಕ್ಕೆ ಅವರು ಸಾಕಷ್ಟು ಮ್, ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸಿದರು. ಅದೇ ರೀತಿ ಆ, ಉಡುಪಿ, ಮಂಗಳೂರು ಎಲ್ಲ ಕಡೆಗಳಿಂದ ಕೂಡ ನಮಗೆ ಈ ಒಂದು ಸಿನಿಮಾಕ್ಕೆ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ. ನಮ್ಮ ನೂರ ಇಪ್ಪತ್ತು ಮಕ್ಕಳು ಈ ಅಭಿನಯಿಸಿದಂತಹ ಈ ಒಂದು ಸಿನಿಮಾ ಆ, ನೂರು ದಿನ ಆ, ದತ್ತ ಸಾಗ್ತಾ ಇದೆ. ಈಗಾಗಲೇ ನಾಲ್ಕು ವಾರಗಳನ್ನು ಪೂರೈಸ್ತಾ ಇದೆ. ಎಲ್ಲೆಡೆಯ ಪ್ರೇಕ್ಷಕರು ನಮಗೆ ಆ, ಒಳ್ಳೆ ರೀತಿಯ ಸಹಕಾರ ಕೊಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಆ, ಸದಸ್ಯರು ಕೂಡ ಆಗಮಿಸಿದ್ದಾರೆ. ಹಾಗೆ ಸ್- ಎಲ್ಲ ಆ, ನಮ್ಮ ಆ, ಸ್ನೇಹಿತ ಮಿತ್ರರು ಕೂಡ ಈ ಒಂದು ಸಿನಿಮಾ ನೋಡಲು ಕುಟುಂಬ ಸಮೇತರಾಗಿ ಬರುತ್ತಾ ಇದ್ದಾರೆ. ಆ, ಭಾರತ್ ಸಿನಿಮಾ ಇರ್ಬೋದು, ಐನಾಕ್ಸ್ ಇರ್ಬೋದು, ಬೇರೆ ಬೇರೆ ಥಿಯೇಟರ್ಗಳಲ್ಲಿ ಅವರು ನಮ್ಮ ಸಂಭ್ರಮ ಪಡ್ತಿದ್ದಾರೆ. ನಮಗೆ ಖುಷಿಯ ಒಂದು ಸಂಗತಿ ಅಂದರೆ, ಇಂಥ ಒಂದು ಒಳ್ಳೆಯ ಚಿತ್ರ ನೀಡಿದಕ್ಕ ಸನ್ ಮ್ಯಾಟ್ರಿಕ್ಸ್ನ ಸತ್ಯೇಂದ್ರ ಪೈ ಅವರಿಗೆ ವಂದನೆಗಳು.
Porcelain stuck to your teeth. You got porcelain under your skin.